ಇವತ್ತು ಕರ್ನಾಟಕದ ರಾಜ್ಯದಲ್ಲಿ ಒಂದು ಹೆಣ್ಣು ಮಕ್ಕಳಿಗೆ ಒಂದು ಏನು ದೌರ್ಜನ್ಯ ಆಗ್ತಾ ಇದೆ, ಆ ವಿಷಯವಾಗಿ ಒಂದು ರಾಯಚೂರದ ಒಂದು ಹೆಣ್ಣು ಮಗಳು ಒಂದು ಇವತ್ತು ನರೇಂದ್ರ ಮೋದಿಯವರಿಗೆ ಒಂದು ಪಾದನಡಿಗೆಯಲ್ಲಿ ಹೋಗಿ ಅವರಿಗೆ ಒಂದು ಮನವಿ ಸಲ್ಲಿಸ್ತಾ ಇದ್ದಾರೆ. ಅದು ಯಾವ ವಿಷಯ, ಯಾವ ಊರಿಂದ ಬಂದಿದ್ದಾರೆ, ಅವರು ಎಷ್ಟು ದಿನ ಜರ್ನಿ ಮಾಡ್ತಾ ಇದ್ದಾರೆ, ಅವ್ರ ಜೊತೆ ಮಾತಾಡೋಣ ಬನ್ನಿ. ಮೇಡಮ್ ನಮಸ್ಕಾರ.
ನಮಸ್ಕಾರ ಇಡೀ ಕರ್ನಾಟಕ ಜನತೆಗೆ. ನಾನು ಬರ್ತಾ ಇರೋದು ಬೆಂಡೋಣಿ ಗ್ರಾಮ, ಲಿಂಗಸುಗೂರು ತಾಲೂಕು, ರಾಯಚೂರು ಜಿಲ್ಲೆ, ಕರ್ನಾಟಕದವಳು. ನಾನು ಅಂದ್ರೆ ನನ್ನ ಮನವಿ ಏನಪ್ಪಾ ಅಂತಂದ್ರೆ, ಪ್ರಧಾನ ಮಂತ್ರಿಗಳಿಗೆ ಭ್ರಷ್ಟಾಚಾರ ಮತ್ತು ಅತ್ಯಾಚಾರ ಅತಿಯಾಗಿ ಆಗಿರೋ ಕಾರಣ ನಾನು ಮನವಿಯನ್ನ ಸಲ್ಲಿಸೋದಿಕ್ಕೆ ದಿಲ್ಲಿಗೆ ಕಾಲ್ನಡಿಗೆಯ ಮೂಲಕ ಹೊರಡ್ತಾ ಇದ್ದೀನಿ ಸರ್.
ಮೇಡಮ್, ಯಾವ ಊರ್ಲಿಂದ ಎಷ್ಟು ದಿನ ಬಿಟ್ಟಿದ್ದೀರಿ, ಎಷ್ಟು ದಿನ ಆಯಿತು ಬಿಟ್ಟು ನೀವು?
ಇವತ್ತು ನಾಲ್ಕನೇ ದಿನ ನಂದು.
ಯಾವ ಊರಿಂದ ಬಿಟ್ಟಿದ್ದೀರಿ?
ನಾನು ರಾಯಚೂರು ಜಿಲ್ಲೆ ಲಿಂಗಸುಗೂರು ತಾಲೂಕು ಬೆಂಡೋಣಿ ಗ್ರಾಮದಿಂದ ಕಾಲ್ನಡಿಗೆಯಲ್ಲಿ ಹೋಗ್ತಾ ಇರೋದು ಸರ್. ಇವತ್ತು ನಾಲ್ಕನೇ ದಿನ ಆಗಿದೆ ನಾನು ನಡೆಯೋದಕ್ಕೆ ಶುರು ಮಾಡಿ.
ಮೇಡಮ್, ಇದರ ಹಿನ್ನೆಲೆ ಯಾರು ನಿಮ್ಮ ತಂದೆ ತಾಯಿ ಮನೆಯಲ್ಲೆಲ್ಲ ಒಪ್ಪಿಗೆ ಕೊಟ್ಟರಾ ಹೆಂಗೆ?
ತಂದೆ ತಾಯಿ ಇಬ್ರು ಇಲ್ಲ ಸರ್ ನನಗೆ.
ಹ್ಞೂ, ನೀವು ಕಲ್ತಿದ್ದು ಎಲ್ಲಿ ಮೇಡಮ್, ಯಾವ ಶಾಲೆಯಲ್ಲಿ, ಏನು
ಹಾ, ತಂದೆ ತಾಯಿ ಇಲ್ಲ. ನಾನು ಸರ್ಕಾರಿ ಶಾಲೆಯಲ್ಲೇ ಕಲ್ತಿದ್ದು ನಾನು.
ನಿಮ್ಮ ಹಿಂದೆ ಮನೆಯಲ್ಲಿ ಯಾರ್ಯಾರಿದ್ದಾರೆ ಮೇಡಮ್?
ನಾ ಮನೇಲಿ ನಾನು, ನನ್ನ ಇಬ್ರು ಮಕ್ಳಿದ್ದಾರೆ.
ನೀವು ಮತ್ತು ಮಕ್ಕಳಿದ್ದಾರೆ.
ಮಕ್ಳಿದ್ದಾರೆ ಮಕ್ಳಿದ್ದಾರೆ ನಾನು ಅಕ್ಕನ ಜೊತೆ ಬಿಟ್ಟು ಬಂದಿದ್ದೀನಿ ಸರ್ ಇಬ್ರು ಮಕ್ಕಳನ್ನ.
ಹ್ಞೂ,
ಹೇಳಿ ಈ ತರ ಹೋಗ್ತಾ ಇದ್ದೀನಿ ಅಂತ ಹೇಳಿ ಬಂದಿರೋದು ಸರ್ ನಾನು.
ಎಷ್ಟು ದಿನಗಳಲ್ಲಿ ದಿಲ್ಲಿ ಹೋಗಿ ತಲುಪ್ತೀರಾ ಮೇಡಮ್?
ಸರ್, ನಾನು ಅನ್ಕೊಂಡಿದ್ದೀನಿ ಮೂವತ್ತೈದು ನಲ್ವತ್ತು ದಿನ ಆಗ್ಬೋದು ಅಂತ. ಪ್ರೋತ್ಸಾಹ, ಬೆಂಬಲ ಮತ್ತೆ ಜನಗಳ ಬೆಂಬಲ ತುಂಬಾ ಇರೋದ್ರಿಂದ ಸೊ ಲೇಟ್ ಆಗ್ ಲೇಟ್ ಆಗ್ಬೋದು ಅಂತ ಅನ್ಕೊಂಡಿದ್ದೀನಿ ಸರ್. ಅಂದ್ರೆ ತಡವಾಗ್ಬೋದು, ಯಾಕಂದ್ರೆ ಎಲ್ಲರಿಗೂ ಆಸಕ್ತಿ ಇದೆ ಸರ್. ಭ್ರಷ್ಟಾಚಾರ ಮತ್ತೆ ಅತ್ಯಾಚಾರ ಜಾಸ್ತಿ ಆಗಿರೋದ್ರಿಂದ ಎಲ್ಲರ ಬೆಂಬಲ ಸಿಗ್ತಾ ಇದೆ, ಜನರ ಪ್ರೀತಿ ಸಿಗ್ತಾ ಇದೆ ಸರ್. ಈಗ ಇದು ಈ ಮನವಿ ಸಲ್ಲಿಸೋದಿಕ್ಕೆ ಅವರ ಸಹಕಾರ ತುಂಬಾನೇ ಇದೆ ಸರ್.
ಮೇಡಮ್, ಇದು ಏನು ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಆಗ್ತಾ ಇರೋದು ಮತ್ತು ಭ್ರಷ್ಟಾಚಾರ ವಿರುದ್ಧ ಇದನ್ನೆಲ್ಲ ಕಾನ್ಸೆಪ್ಟ್ ಹೆಂಗೆ ತೊಗೊಂಡ್ರಿ ನೀವು?
ಹೌದು ಸರ್.
ಏನು ನಿಮ್ಗೆ ಏನಾದರೂ ಘಟನೆ ಆಗಿತ್ತಾ?
ಇಲ್ಲ ಇಲ್ಲ ಇಲ್ಲ, ನಮ್ಗೆ ಘಟನೆ ಅಂದ್ರೆ ನಮ್ ತಾಯಿದೊಂದು ಘಟನೆ ಆಗಿದೆ ಅದೇ ತರ. ಅಂದ್ರೆ ಈಗ ಪ್ರತಿಯೊಂದು ಹೆಣ್ಣು, ಒಂದು ಸಣ್ಣ ಮಗು ಸಹ, ಮಗು ಒಂದು ಹೆಣ್ಣು ಜಾತಿನೇ ಬಹುಶಃ ಗಂಡು ನಿರ್ಮೂಲನೆ ಮಾಡುವಂತ ಕೆಲಸ ಮಾಡ್ತಿದ್ದಾನೆ ಅಂತ ನನ್ಗನ್ಸುತ್ತೆ. ಯಾಕಂದ್ರೆ ಧರ್ಮೋ ಧರ್ಮಿತಿ ರಕ್ಷಿತಿ ರಕ್ಷಿ ರಕ್ಷಿಹ ಅಂತ ಹೇಳ್ತಾರೆ. ಅಂದ್ರೆ ಧರ್ಮವನ್ನ ಯಾವಾಗ್ಲೂ ರಕ್ಷಿಸುವಂತ ಕೆಲಸ ಮಾಡ್ಬೇಕು ಅಂತ. ಆದ್ರೆ ಈಗ ಹೆಣ್ಣಿನ ನಿರ್ಮೂಲನೆ ಗಂಡ ಗಂಡಿನ ಆ ಜಾತಿ ನಿರ್ಮೂಲನೆ ಮಾಡುವಂತ ಕೆಲಸ ಮಾಡ್ತಿದೆ. ಅಂದ್ರೆ ಬಾಲ್ಯ ಮಕ್ಕಳನ್ನು ಸಹ, ಅಂದ್ರೆ ಬಾಲ್ಯ ಮಕ್ಕಳು ಅಂದ್ರೆ ಹೆಣ್ಣು ಜಾತಿ, ಬಾಲ್ಯ ಮಕ್ಕಳನ್ನು ಸಹ ಬಿಡ ಬಿಡದಂತಹ ಕಾಮುಕರು ಉಟ್ಕೊಂಡಿರೋ ಕಾರಣ ಆ ಅತಿಯಾಗಿ ಇರೋದ್ರಿಂದ ನಾನು ಮನವಿ ಪತ್ರವನ್ನು ಸಲ್ಲಿಸೋದಿಕ್ಕೂ ಹೋಗ್ತಾ ಇರೋದು ಸರ್.
ಡೈಲಿ ಎಷ್ಟು ಕಿಲೋಮೀಟ್ರ್ ನಡೀತೀರಿ?
ಸರ್, ಡೈಲಿ ನಲ್ವತ್ತರಿಂದ ನಲ್ವತ್ತೈದು ಆಗುತ್ತೆ.
ಹ್ಞೂ.
ಅಲ್ಲಲ್ಲಿ ನಿಂತಾಗ, ಪ್ರೋತ್ಸಾಹಿಸಿದಾಗ, ಬೆಂಬಲ ಕೊಟ್ಟಾಗ ಸ್ವಲ್ಪ ತಡ ಆಗುತ್ತೆ ಸರ್.
ಅಲ್ಲ, ಊಟಕ್ಕೆ ತಿಂಡಿ ಯಾವ ಥರ?
ದಾರಿಲೇ ಪ್ರತಿಯೊಬ್ಬರು ಪ್ರಜೆಗಳು ಪ್ರೋತ್ಸಾಹಿಸ್ತಿದ್ದಾರೆ ಸರ್ ನನ್ನ ಈ ಮನವಿ ಪತ್ರಿಕೆ ಪತ್ರಿಕೆಗೆ.
ಸಾರ್ವಜನಿಕರ ಸ್ಪಂದನೆ ಚೆನ್ನಾಗಿದೆ
ಹಾ, ಸಾರ್ವಜನಿಕರ ಸ್ಪಂದನೆ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಇದೆ ಸರ್. ಆಗ್ಲೇಬೇಕು ಅನ್ನೋ ಒತ್ತಾಯ ಕೂಡ ಇದೆ. ನಮ್ ನನ್ ಮೂಲಕ ಎಲ್ಲರಿಗೂ ಇದು ಪ್ರಧಾನ ಮಂತ್ರಿಗಳಿಗೆ ಮುಟ್ಲಿ ಅನ್ನೋ ಪ್ರೀತಿ, ವಿಶ್ವಾಸ, ಬೆಂಬಲ ಜನಗಳಿಂದ ಸಿಗ್ತಾ ಇದೆ ಸರ್.
ಮೇಡಮ್. ಹೆಂಗೆ ನಡೆಬರ್ಕೆ ಏನಾದರೂ ನಿಮಗೆ ನೀರಡಿಕೆ ಆದರೆ ಇಂಥ ಚುರು ಚುರು ಬಿಸಿಲಿನಲ್ಲಿ ಯಾವ ಥರ ಏನು ತ್ರಾಸ ಆಗ್ತಾ ಇದೆ?
ಸರ್, ಆಗಿದೆ. ಕಾಲು ಬೊಬ್ಬೆ ಎಲ್ಲ ಬಂದು ಸ್ಲಿಪ್ಪರ್ ಎಲ್ಲ ಆಗದೆ ಇರೋ ಟೈಮಲ್ಲಿ ಆ ಸ್ಲಿಪ್ಪರ್ ಬಿಟ್ಟು ಮತ್ತೆ ಬೇರೆ ಲೂಸ್ ಇರೋವಂಥದ್ದೇ ಹಾಕೊಂಡು ಇದು ಮಾಡ್ತೀನಿ. ಕಷ್ಟ ಅಂತ ಏನು ಅನಿಸ್ತಾ ಇಲ್ಲ ಸರ್ ನನಗೆ. ಒಂದು ಹೆಣ್ಣಿನ ಕೂಗು ಒಂದು ಹೆಣ್ಣು ಅರ್ಥ ಮಾಡ್ಕೊಳ್ದೆ ಇನ್ನು ಯಾರು ಅರ್ಥ ಮಾಡ್ಕೊಳಕ್ಕಾಗುತ್ತೆ ಹೇಳಿ.
ನೋಡು ವೀಕ್ಷಕರೇ, ಇಷ್ಟೆಲ್ಲ ಈ ಹೆಣ್ಣು ಮಗಳು ಕೊಟ್ಟಂತ ಮಾಹಿತಿ ಇದೆ. ಇದು ಯಾವ ಮಟ್ಟಕ್ಕೆ ನರೇಂದ್ರ ಮೋದಿ ಅವರಿಗೆ ಹೋಗಿ ತಲುಪುತ್ತಾ, ನರೇಂದ್ರ ಮೋದಿ ಯಾವ ರೀತಿಯಿಂದ ಕ್ರಮ ತಗೋತಾರೆ ಕಾದು ನೋಡೋಣ ಬನ್ನಿ.